ಮಾತೆತ್ತಿದ್ರೆ ಬೆಲೆ ಏರಿಕೆ, ಮಾತೆತ್ತಿದ್ರೆ ಮೋದಿಯವರ ಬಗ್ಗೆ ಪ್ರಹಾರ ಮಾಡ್ತೀರಿ. ನಿಮ್ಮ ಬಿಟ್ಟಿ ಭಾಗ್ಯದ ಹಣೆ ಬರ ಇವತ್ತು ಒಂದು ಕರೆಂಟ್ ಬಿಲ್ ಕಟ್ಲಿಕ್ಕಾಗದೇನೆ ಇಡೀ ಕುಟುಂಬ ಒದ್ದಾಡ್ತಾ ಇದೆ. ಪೊಲೀಸರು ಅವರ ಕರ್ತವ್ಯ ಮಾಡಿದ್ರೆ ನೀವೇ ಕೈ ಎತ್ತೀರಿ, ನಿಮ್ಮ ಬ್ರದರ್ಸು ಕೊರಳುಪಟ್ಟಿ ಹಿಡಿತಾರೆ, ಬಟ್ಟೆ ಬಿಚ್ಚಿಸ್ತಾರೆ. ಪ್ರತಿಯೊಬ್ಬರು ನಿಮ್ಮ ಕಾಂಗ್ರೆಸ್ಸಿಗರು ಹೇಳುವುದೇನೋ, pakistan ನಮ್ಮ ಶತ್ರು ರಾಷ್ಟ್ರವಲ್ಲ, ಅದು ಮಿತ್ರ ರಾಷ್ಟ್ರ. ಹೋಗಿ ಅಲ್ಲ ಅಲ್ಲಿಗೆ, ಬೇಕಾದಷ್ಟು ಅಧಿಕಾರ ಅಲ್ಲಿದೆ, ಪ್ರಧಾನಿ ಮಂತ್ರಿ ಹುದ್ದೆಯೇ ಖಾಲಿ ಇದೆ, ಇಡೀ pakistan ಅಲ್ಲಿ ನಿಮ್ಮಂತವ್ರಿಗೆ ಕಾಯ್ತಾ ಇದೆ. ನಿಮ್ಮ ಕಾಂಗ್ರೆಸ್ ಕೂಟ ಎಷ್ಟು ಅಮಾನುಷವಾಗಿ ವರ್ತಿಸ್ತಾ ಇದೆ ಅನ್ನೋದಕ್ಕೆ ಇವತ್ತು ಮಂಜುನಾಥ್ ಅವರ ಪತ್ನಿ ಪಲ್ಲವಿ ಅವರು ಅತ್ಯಂತ ನೋವಿನಿಂದ ಸಾರ್ವಜನಿಕವಾಗಿ ಪತ್ರಿಕಾ ಮಾಧ್ಯಮದಲ್ಲಿ ಹೇಳಿಕೆ ಕೊಟ್ಟಿದ್ದಾರೆ. ಪಹಲ್ಗಾಮ್ ಘಟನೆ ನಡೆದಂತ ಒಂದು ವಾರದಲ್ಲಿ ಇಡೀ ದೇಶವೇ ನಿಬ್ಬೆರಗುಗೊಳ್ಳುವ ಹಾಗೆ ಮಾದರಿಯಾಗಿ ಈ ದೇಶದ ಪ್ರತಿಯೊಬ್ಬ ನಾಗರಿಕನ ಎದೆಯಲ್ಲಿ ಹೊತ್ತಿ ಉರಿತಾ ಇರುವಂತ, ರಕ್ತ ಕುದಿತಾ ಇರುವಂತ ಆ ಪ್ರತಿಕಾರದ ಪ್ರತಿಭಟನೆಯ ಒಂದು ಅಹವಾಲನ್ನ ಎಷ್ಟು ಚೆನ್ನಾಗಿ ನಿಭಾಯಿಸಿದೆ ಈ ದೇಶ. ನಮಸ್ತೆ, ಬಿ ಗಣಪತಿ ನ್ಯೂಸ್ ಚಾನೆಲ್ಗೆ ಸ್ವಾಗತ. ವರಿಷ್ಠರು ತಾಕೀತು ಮಾಡಿದಾಗಲೂ ಕೂಡ ಕರ್ನಾಟಕದ ಈ ಕಾಂಗ್ರೆಸ್ಸಿನ ಪುಡಿ ರಾಜಕಾರಣಿಗಳಿಂದ ಹಿಡಿದು ಮುಖ್ಯಮಂತ್ರಿ ಸಿದ್ದರಾಮಯ್ಯನವರವರೆಗೂ ಕೇಂದ್ರ ಸರ್ಕಾರದ ಮೇಲೆ ಗೂಬೆ ಕೂರಿಸುವ, ತಮ್ಮ pakistan ದ ಮೇಲಿನ ಪ್ರೀತಿ, ಟೆರರಿಸ್ಟ್ಗಳನ್ನು ಟೆರರಿಸ್ಟ್ಗಳು ಅಂತ ಸಂಬೋಧಿಸಿದನೆ ಅಲ್ಲೂ ಒಂದು ಸಾಫ್ಟ್ ಕಾರ್ನರನ್ನು ತೋರಿಸುವ, ನಮ್ಮ ರಾಜ್ಯದ ಮೂರು ಜನ ಬಲಿಯಾದದ್ದನ್ನು ಕೂಡ ಭದ್ರತಾ ವೈಫಲ್ಯ ಅಂತ ಮತ್ತೆ ದಾಳಿ ಮಾಡುವ ಈ ಎಲ್ಲ ಚಾಳಿ ಮುಂದುವರಿದಿದೆ. ಸಿದ್ದರಾಮಯ್ಯನವರಂತೂ ತಾನು ಮುಖ್ಯಮಂತ್ರಿ ಆಗಿರುವುದು ಭಾರತ ದೇಶದಲ್ಲೇ ಪ್ರಾಯಶಃ ಇನ್ಯಾರೂ ಆಗದೇ ಇದ್ದಂಥ ಒಂದು ಅತ್ಯುನ್ನತ ಮತ್ತು ಅದು ಎಲ್ಲ ಕಾರ್ಯ, ಕಾನೂನು, ಸಂವಿಧಾನ, ಸೌಜನ್ಯ, ಸಂಯಮ ಈ ಎಲ್ಲ ಚೌಕಟ್ಟುಗಳನ್ನು ಮೀರಿದ ಒಂದು ಪಾಳೆಗಾರಿಕೆಯ ವ್ಯವಸ್ಥೆಯ ಪ್ರತೀಕವಾಗಿ ಕಾಣುವ ರೀತಿಯಲ್ಲಿ ವರ್ತಿಸ್ತಾ ಇದ್ದಾರೆ.
ಏಯ್ ಪೊಲೀಸ್, ಏಯ್ ನಾನು ಬರ ಇಲ್ಲಿ, ಅವ್ನು ಯಾವನವನು ಲೇ, ಏಯ್ ಬರ ಇಲ್ಲಿ, ಯಾವನವನು ಎಸ್ ಪಿ, ಏನ್ ಮಾಡ್ತಾ ಇದ್ದೀರಿ ನೀವು?
ಸನ್ಮಾನ್ಯ ಸಿದ್ದರಾಮಯ್ಯ ಸಾಹೇಬರಿಗೆ.
ಏಯ್ ಬರ ಇಲ್ಲಿ, ಯಾವನವನು ಎಸ್ ಪಿ, ಏನ್ ಮಾಡ್ತಾ ಇದ್ದೀರಿ ನೀವು?
ಅಧಿಕಾರಿಗಳ ಮೇಲೆ ಏಕವಚನದ ಪ್ರಯೋಗ ಅಷ್ಟೇ ಅಲ್ಲ, ಕಪಾಳ ಮೋಕ್ಷ ಮಾಡುವಲ್ಲಿಯವರೆಗೆ, ಮಾಡುವ ರೀತಿಗೆ ಮುಂದಾಗುವಲ್ಲಿಯವರೆಗೆ ಸಾರ್ವಜನಿಕ ಜೀವನದಲ್ಲಿ ಛೀ ತೂ ಅಂತ ಉಗಿಸ್ಕೊಳ್ತಾ ಇರುವಂಥ ಏಕೈಕ ಮುಖ್ಯಮಂತ್ರಿ ಇದ್ರೆ ಅದು ಸಿದ್ದರಾಮಯ್ಯನವರು.
ಒಬ್ಬ ನಾಯಕನಿಗೆ ಇರಬೇಕಾದಂಥ ಬಹಳ ಮೂಲಭೂತವಾದ ಗುಣ ಏನು ಅನ್ನುವ ಪ್ರಶ್ನೆ ಬಂದರೆ, ಸಾರ್ವಜನಿಕ ಜೀವನದಲ್ಲಿ ಹೇಗೆ ನಡ್ಕೊಳ್ಬೇಕು ಅನ್ನುವಂಥ ಒಂದು ಶಿಸ್ತು, ಸಂಯಮ, ಸಂಸ್ಕೃತಿ ಅದು ಆ ವ್ಯಕ್ತಿಗೆ ಇರಬೇಕಾದಂಥ ಮೂಲಭೂತ ಗುಣ ಅಂತ. ಅವರು ಪ್ರಧಾನಿ ಆಗಲಿ, ರಾಷ್ಟ್ರಪತಿ ಆಗಲಿ, ಮುಖ್ಯಮಂತ್ರಿ ಆಗಲಿ, ಯಾರೇ ಆಗಿರಲಿ, ಎಸ್ ಎಂ ಕೃಷ್ಣಂಥವರು, ಹೆಗಡೆ ಅಂಥವರು, ಕೆಂಗಲ್ ಹನುಮಂತರಾಯನಂಥವರು, ಪಾಟೀಲ್ನಂಥವರು, ಎಂತೆಂಥವರಿಲ್ಲ, ಎಂತೆಂಥವ್ರು ಆಗಿ ಹೋಗಿದ್ದಾರೆ ಇಲ್ಲಿ. ಯಾರು ಇವರ ರೀತಿಯಲ್ಲಿ ದುಂಡಾವರ್ತಿ ಮಾಡಿಲ್ಲ ಅಂತ, ಯಾರು ಇವರ ರೀತಿಯ ದರ್ಪ, ದುರಹಂಕಾರ, ಪಾಳೆಗಾರಿಕೆ ವ್ಯವಸ್ಥೆಯನ್ನು ಸಾರ್ವಜನಿಕವಾಗಿ ಯಾರೂ ಪ್ರದರ್ಶನ ಮಾಡಿಲ್ಲ. ಒಬ್ಬ ಡಿ ಸಿ ಆಗ್ಬೋದು, ಒಬ್ಬ ಎಸ್ ಪಿ ಆಗ್ಬೋದು, ಒಬ್ಬ ಎ ಸಿ ಪಿ ಆಗ್ಬೋದು, ಯಾರೇ ಒಬ್ಬರಾಗಿದ್ರು ಕೂಡ ಇವರ ಮನೆಯ ಊಳಿಗದ ಆಳಲ್ಲ ಅಂತ. ಇವರ ಮಗನಿಗೆ ಯಾವತ್ತಾದರೂ ಕೈ ಎತ್ತಿದ್ದಾರೆ ಸಾರ್ವಜನಿಕ ಜೀವನದಲ್ಲಿ? ಅಥವಾ ಮಗನಿಗೆ ಯಾವತ್ತಾದರೂ ಏನಾದರೂ ತಪ್ಪು ಮಾಡ್ದಂಥ ಸಾರ್ವಜನಿಕ ಜೀವನದಲ್ಲಿ ಉಗ್ದಿದಾರ? ಅದು ಮಾಡೋದಿಲ್ಲ ಇವರ ಕುಟುಂಬದವರು. ಅಲ್ಲಿ ಸಂಯಮ ಇದೆ, ಅಲ್ಲಿ ಕಲ್ಚರ್ ಇದೆ. ಆದರೆ ಕಷ್ಟ, ಹೋರಾಟ, ಬಡತನ ಎಲ್ಲವನ್ನ ನೀಗಿಕೊಂಡು ಬಂದು ಇವತ್ತೊಂದು ಉನ್ನತ ಹುದ್ದೆಯಲ್ಲಿ ಸಮಾಜಮುಖಿಯಾಗಿ ನಿಂತಂಥ ಕೆಲವು ಅಧಿಕಾರಿಗಳು ಇನ್ನೂ ಜೀವಂತ ಇದ್ದಾರೆ ಈ ದೇಶದಲ್ಲಿ, ಈ ರಾಜ್ಯದಲ್ಲಿ. ಒಬ್ಬ ಭ್ರಷ್ಟ ಅಧಿಕಾರಿ ಆಗಿರಲಿ ಅಂತ ಇಟ್ಕೊಳ್ಳೋಣ, ಆದರೆ ಸಾರ್ವಜನಿಕವಾಗಿ ಅವರನ್ನು ನಡೆಸ್ಕೊಳ್ಬೇಕಾದ್ರೆ ಮುಖ್ಯಮಂತ್ರಿಯವರಿಗೂ ಕೂಡ ಅವರದೇ ಆದಂಥ ಒಂದು ಇತಿಮಿತಿ ಇದೆ ಅನ್ನುವಂಥ ಕನಿಷ್ಠ ಪ್ರಜ್ಞೆ ಇಲ್ಲ. ಹಿಂದೆ D C M S Diwakar ಎಂಥ ಒಬ್ಬ ಅದ್ಭುತವಾದಂಥ ವ್ಯಕ್ತಿ. ತರಳಬಾಳು ಹುಣ್ಣಿಮೆಯಲ್ಲಿ ಒಂದು ಅವರ ಭಾಷಣವನ್ನು ಕೇಳಿದ್ದೆ ನಾನು. ಸಮಾಜ ಮತ್ತು ಶಿಕ್ಷಣ, ಶಿಕ್ಷಕರು, ಶಿಕ್ಷಣ ಸಂಸ್ಥೆಗಳು ಹೇಗೆ ನಮ್ಮ ವ್ಯಕ್ತಿತ್ವವನ್ನು ನಿರೂಪಿಸುವಂಥ ಒಂದು ಸಮ್ಯಕ್ ವ್ಯವಸ್ಥೆ ಅನ್ನೋದನ್ನು ಡಿ ಸಿ ದಿವಾಕರ್ ಅವರು ಅತ್ಯದ್ಭುತವಾಗಿ ಮಾತಾಡಿದರು. ಮತ್ತು ಅವ್ರ ಬಗ್ಗೆ ಕೇಳಿದಾಗ ಅವರ ಕೆಲಸ ಕಾರ್ಯ ಆ ಇಡೀಯದಾದ ವ್ಯಾಪ್ತಿಯಲ್ಲಿ ಒಂದು ಶುದ್ಧವಾದ ನಡೆ ಮತ್ತು ಅವರಿಗೊಂದು ವರ್ಚಸ್ಸಿದೆ, ಅವರದೇ ಆದಂಥ ಒಂದು ವ್ಯಕ್ತಿತ್ವ ಇದೆ. ಅವರನ್ನ ವೇದಿಕೆಯಲ್ಲಿ ಯಾವನ ನೀನು ಇಲ್ಲಿ ಯಾಕೋ ಕೂತಿದ್ದೆ, ಹೋಗ ಅಲ್ಲಿ, ಈ ಕೈ ಸನ್ನೆ, ಬಾಯಿ ಸನ್ನೆ, ದರ್ಪ, ಇನ್ನೇನು ಮಾತಾಡ್ತೀರಿ ನೀವು? ಸಮಾಜವಾದದ ಬಗ್ಗೆ ಮಾತಾಡ್ತೀರಿ.
ದಿವ್ಯ ಸಾನ್ನಿಧ್ಯ ವಹಿಸಿರ್ತಕ್ಕಂಥ ಎಲ್ಲ ಧರ್ಮಗಳ ಗುರುಗಳೇ, ನೀವು ಯಾರು ಡಿ ಸಿಗ ನೀನ್ ಯಾಕೆ ಕೂತಿದ್ಯಾ?
ಸ್ವಾಮೀಜಿಗಳ ಪಕ್ಕದಲ್ಲೇ ಕೂತ್ಕೊಂಡಿದ್ದೀನಿ. ಹಾ?
ಅಹಿಂದ ಬಗ್ಗೆ ಮಾತಾಡ್ತೀರಿ. ಅದೇ ಒಬ್ಬ ದಲಿತರನ್ನೋ, ಅದೇ ಒಬ್ಬ ಕುರುಬನನ್ನೋ, ಅದೇ ಒಬ್ಬ ಇವರನ್ನೋ, ಇದೇ ಬ್ರಾಹ್ಮಣ ಸಮುದಾಯವೋ ಇನ್ನೊಂದು ಸಮುದಾಯವೋ ಇದೇ ರೀತಿಯಲ್ಲಿ ಏನಾದರೂ ಮಾತಾಡಿದರೆ ಅದನ್ನು ಹೇಗೆ ವ್ಯಾಖ್ಯಾನಿಸ್ತೀರಿ? ಸಾರ್ವಜನಿಕ ಜೀವನದಲ್ಲಿ ಹೇಗೆ ಇರಬೇಕು ಅನ್ನೋದಕ್ಕೆ ಮಾದರಿಯಾಗಬೇಕಾದಂಥ ಒಬ್ಬ ಮುಖ್ಯಮಂತ್ರಿ ನಿನ್ನೆ ಅದನ್ನೇ ಯಾರೂ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ ಅಂತ ಮಾಡಕೂಡುದು ಅಂತ ಎ ಎಸ್ ಪಿ ನಾರಾಯಣ್ ಭರಮನಿ ಅವರಿಗೆ ಕರೆದು ಇನ್ನೇನು ಕಪಾಳ ಮೋಕ್ಷ ಮಾಡ್ತಾರೆ ಅಂತ ಅನಿಸ್ಬೇಕು. ನೀವು ಆ ವಿಡಿಯೋನ್ನೆಲ್ಲ ನೋಡ್ಬೋದು. ಅಷ್ಟರ ಮಟ್ಟಿಗೆ ಸಂಯಮ ಕಳ್ಕೊಳ್ತಾ ಇದ್ದೀರಿ, ಅಷ್ಟರ ಮಟ್ಟಿಗೆ ಕುರ್ಚಿ ಅಭದ್ರತೆಗೆ ಒಳಗಾಗಿದೆಯೇನು? ಅಷ್ಟರ ಮಟ್ಟಿಗೆ ನಿಮ್ಮ ಒಳ ರಾಜಕೀಯ ನಿಮ್ಮನ್ನ ಹಿಂಡಿ ಹಿಪ್ಪೆ ಮಾಡ್ತಾ ಇದೆಯಾ? ಮಾತೆತ್ತಿದ್ರೆ ಬೆಲೆ ಏರಿಕೆ, ಮಾತೆತ್ತಿದ್ರೆ ಮೋದಿಯವರ ಬಗ್ಗೆ ಪ್ರಹಾರ ಮಾಡ್ತೀರಿ. ನಿಮ್ಮ ಬಿಟ್ಟಿ ಭಾಗ್ಯದ ಹಣೆ ಬರ ಇವತ್ತು ಒಂದು ಕರೆಂಟ್ ಬಿಲ್ ಕಟ್ಟಲಿಕ್ಕಾಗದೇನೆ ಇಡೀ ಕುಟುಂಬ ಒದ್ದಾಡ್ತಾ ಇದೆ. ಯಾವುದೋ ಒಂದು ಪುಟ್ಗೋಸಿಯ ಆಸ್ತಿಯನ್ನೇನಾದರೂ ರಿಜಿಸ್ಟರ್ ಮಾಡೋಣ ಅಂತಂದ್ರೆ ಆ ರಿಜಿಸ್ಟ್ರೇಷನ್ ಫೀಸನ್ನ ಕಟ್ಟಲಿಕ್ಕಾಗದೇನೆ ಆಘಾತಕ್ಕೊಳಗಾಗಿದೆ ಜನ. ಪ್ರತಿ ಒಂದು ಬೆಲೆ ಏರಿಕೆಯ ಗ ಕೇಂದ್ರ ಸರ್ಕಾರದ್ದನ್ನು ಮಾತಾಡೋಣ, ಆದರೆ ರಾಜ್ಯ ಸರ್ಕಾರದ ಈ ಬೆಂಕಿ ಇದೆಯಲ್ಲ, ಅದು ಯಾರಿಗೂ ತಡ್ಕೊಳ್ಳಿಕ್ಕೆ ಸಾಧ್ಯ ಇಲ್ಲ ಬೆಲೆ ಏರಿಕೆದ್ದು. ಅದನ್ನು ಯಾರು ಮಾತಾಡ್ತೀರಿ? ಅಭಿವೃದ್ಧಿ ಕಾರ್ಯ ಏನ್ ಮಾಡಿದ್ದೀರಿ? ರಾಜಕೀಯ ಮಾಡೋದನ್ನು ಬಿಟ್ಟರೆ, ತುಷ್ಟೀಕರಣ ಮಾಡೋದನ್ನು ಬಿಟ್ಟರೆ, ಮುಸ್ಲಿಮರ ಓಲೈಕೆಯನ್ನು ಮಾಡೋದು ಬಿಟ್ಟರೆ ಇನ್ನೇನು ಮಾಡಿದ್ದೀರಿ ಅಂತ ನೀವು ಕೊಡಿ ಮೊದಲು ಲೆಕ್ಕಾಚಾರ. ಆರ್ ಎಸ್ ಎಸ್ಗೆ, ಬಿ ಜೆ ಪಿಗೆ, ಎನ್ ಡಿ ಎ ಸರ್ಕಾರಕ್ಕೆ ಮೂದಲಿಕೆಯ ಮಾತನಾಡ್ತೀರಲ್ಲ ನೀವು. ಭದ್ರತಾ ವೈಫಲ್ಯ, ಸ್ವಾತಂತ್ರ್ಯ ಹೋರಾಟದಲ್ಲಿ ಭಾಗವಹಿಸಿದ್ರ, ಸ್ವಾತಂತ್ರ್ಯ ಹೋರಾಟದಲ್ಲಿ ನಿಮ್ಮ ನೆಹರು ಕಲ್ಚರ್ ಏನು ಮಾಡಿದೆ ಅಂತ ನಮಗೆ ಗೊತ್ತಿಲ್ವಾ? ಇಡೀ ಐಶ್ವರ್ಯದ ಐ ಐಭೋಗದಲ್ಲೇ ಸ್ವಾತಂತ್ರ್ಯ ಚಳವಳಿ ಮಾಡಿದಂಥ ಶ್ರೇಯಸ್ಸು ಜಗತ್ತಲ್ಲೇ ಯಾರ್ದಾರು ಇದ್ರೆ ಅದು ನೆಹರು ಅವರಿಗೆ ಸಲ್ಲಬೇಕು. ಜೈಲ್ಗೂ ಹೋಗ್ತಾರೆ ಅವರು ಅರಮನೆಗೆ. ಇಲ್ಲೇನಾದರೂ ದೊಡ್ಡ ಗಲಾಟೆ ಆಗಿ ಏನಾದ್ರು ಕುತ್ತಿಗೆಗೆ ಬರ್ತದೆ ಅಂತಂದಾಗ ಅವರು ವಿದೇಶಕ್ಕೆ ಹೋಗಿ ಮಜಾ ಮಾಡಿ ಬರ್ತಾ ಇದ್ರು. ಏನು ಗೊತ್ತಿಲ್ಲ ಅಂತ ಭಾವಿಸಿದ್ರೇನು? ಸ್ವಾತಂತ್ರ್ಯ ಚಳುವಳವನ್ನ ಗುತ್ತಿಗೆ ತೆಗೆದುಕೊಂಡು ಸುಭಾಷ್ ಚಂದ್ರ ಬೋಸು, ವೀರ ಸಾವರ್ಕರ್, ಎಂತೆಂಥವ್ರನ್ನ, ಭಗತ್ ಸಿಂಗ್, ಭಗತ್ ಸಿಂಗ್ನ ಒಂದು ಮಾತನ್ನ ಗಾಂಧಿ ಹೇಳಿದ್ದಿದ್ರೆ ಭಗತ್ ಸಿಂಗ್ನಂತ ಒಬ್ಬ ಅಪರೂಪದ ರತ್ನ ನಮ್ಮ ಮಧ್ಯೆ ಉಳಿತಿತ್ತು. ನಿಷ್ಕರುಣಿಗಳಾದ್ರಿ.
ನಮ್ಮ ಸ್ವಾತಂತ್ರ್ಯ ಚಳವಳದ ಇಡೀಯದಾದ ನರೇಟಿವ್ ಇದೆಯಲ್ಲ, ನೆಹರು ಬಾಯಿಂದ ಗಾಂಧಿ ಬಾಯಿಂದ ಬಂದಂಥದ್ದು, ಅದು ಅತ್ಯಂತ ಹೇಯವಾದ ಮತ್ತು ಕ್ರೂರವಾದ ಪಕ್ಷಪಾತಿಯಾದ ಒಂದು ಇತಿಹಾಸ. ಸ್ವಾತಂತ್ರ್ಯ ಚಳವಳದಲ್ಲಿ ಭಾಗವಹಿಸಿಲ್ಲ ಭಾಗವಹಿಸಿಲ್ಲ. ನಿಮಗೆ ಸಾವಿರ ಸರಿ ಅದಕ್ಕೆ ಆರ್ ಎಸ್ ಎಸ್ನಿಂದ ಹಿಡಿದು ಬಿ ಜೆ ಪಿಯಿಂದ ಹಿಡಿದು ಅದಕ್ಕೆಲ್ಲದಕ್ಕೂ ಪ್ರತಿಕ್ರಿಯೆ ಬಂದಿದೆ. ಅದಕ್ಕೆ ಸರಿಯಾದಂಥ ಇತಿಹಾಸದ ದಾಖಲೆಗಳನ್ನು ಕೊಟ್ಟಿದ್ದಾರೆ, ಎಲ್ಲವನ್ನೂ ಮಾಡಿದ್ದಾರೆ. ಇಲ್ಲಿ ಸ್ವಾತಂತ್ರ್ಯಕ್ಕಾಗಿ ವೀರ ಮರಣವನ್ನಪ್ಪಿದ, ಯಾವುದೇ ಪ್ರತಿಫಲಾಪೇಕ್ಷೆ ಇಲ್ಲದೇ ಹದಿನೆಂಟುನೂರ ಐವತ್ತೇಳರಿಂದ ಹತ್ತೊಂಬತ್ತು ನೂರ ನಲವತ್ತೇಳರವರೆಗೆ ಮನೆ ಮನೆಗಳಲ್ಲಿ ಸ್ವಾತಂತ್ರ್ಯ ಚಳವಳದ ಒಂದು ದೇದೀಪ್ಯಮಾನವಾದಂಥ ಬೆಳಕು ಹೊತ್ತಿ ಉರಿದಿದೆ, ಬೆಳಗಿದೆ. ಅದನ್ಯಾರೂ ಇಲ್ಲಿ ಗಮನಿಸಿಲ್ಲ. ನೂರ ಮೂವತ್ತೇಳು ವರ್ಷದ ಇತಿಹಾಸ, ನಾವೇ ಸ್ವಾತಂತ್ರ್ಯವನ್ನು ತಂದುಕೊಟ್ಟಂಥ ಏನು ಪುಡಂಗಗಳು ಅಂತ ಹೇಳಿ ಈ ಕಾಂಗ್ರೆಸ್ಸಿನವರು ಪೋಸ್ ಕೊಡ್ತಾರೆ. ಈಗ ಇತಿಹಾಸ ನಮಗೂ ಗೊತ್ತಿಲ್ಲ ಅಂತ ಭಾವಿಸಬೇಡಿ, ನಮಗೂ ಗೊತ್ತಿದೆ. ಇನ್ನು ಭದ್ರತಾ ವೈಫಲ್ಯದ ಬಗ್ಗೆ ಮಾತಾಡ್ತೀರಿ. ಮೊನ್ನೆ ಸರ್ವಪಕ್ಷ ಸಭೆಯಲ್ಲಿ ರಾಜನಾಥ್ ಸಿಂಗ್ ಮತ್ತು ಅವರ ಇಡೀ ಇಡೀ ಟೀಮು, ಅಮಿತ್ ಶಾ ಸೇರಿ ಅಲ್ಲಿ ಏನಾಯಿತು, ವಾಸ್ತವ ಏನು ಅನ್ನೋದನ್ನು ಹೇಳಿದ್ದಾರೆ. ಜೂನ್ನಲ್ಲಿ ಅದು ಓಪನ್ ಆಗಬೇಕಾಗಿತ್ತು, ಆದರೆ ಸ್ಥಳೀಯ ಟೂರ್ ಗೈಡ್ಸ್ಗಳ ಉದ್ದಟತನದಿಂದ ಅವರೇ ನಿರ್ಧಾರ ತೆಗೆದುಕೊಂಡು ಪೆಹಲ್ಗಾಮಿಗೆ ಪ್ರ ಪ್ರವಾಸಿಗರನ್ನು ಕಳಿಸುವಂಥ ಕೆಲಸ ಮಾಡಿದರು. ಸ್ಥಳೀಯ ಆಡಳಿತಕ್ಕೂ ಗೊತ್ತಿರಲಿಲ್ಲ, ಸೇನೆಗೆ ಬಿಡಿ. ಆದರೆ ಸ್ಥಳೀಯರ ಮೇಲೆ ಇವತ್ತು ಬುಲ್ಡೋಜರ್ ಹಾಕಿತ್ತಾ ಇದಾರಲ್ಲ, ಸ್ಥಳೀಯ ಅವರಿಗೆ ಯಾರ್ಯಾರು ಸಹಕಾರ ಮಾಡಿದಾರ ಅವ್ರನ್ನ ಹೆಡೆ ಹೆಡೆಮುರಿ ಕಟ್ತಾ ಇದಾರಲ್ಲ, ಅದಕ್ಕೂ ವಿರೋಧ ವ್ಯಕ್ತಪಡಿಸ್ತಾ ಇದ್ದೀರಿ ಕಾಂಗ್ರೆಸ್ಸಿಗರು. ಯಾಕೆ ನಿಮ್ಮ ಬ್ರದರ್ಸ್ ಅಲ್ವಾ ಅವರು? ಆದರೆ ಅಲ್ಲಿ ಇರುವ ಇನ್ನೊಂದು ಸತ್ಯವನ್ನ ಮರೆಮಾಚ್ತಾ ಇದ್ದೀರಿ. ಏನು? ಸ್ಥಳೀಯ ಆಡಳಿತಕ್ಕೆ ಗೊತ್ತಾಗ್ಲಿಲ್ಲ, ಸೇನೆಗೆ ಬಿಡಿ, ಆದರೆ pakistan ದ ಭಯೋತ್ಪಾದಕರಿಗೆ ಗೊತ್ತಾಗಿದೆ. ಎಷ್ಟು ಜನ ಪ್ರವಾಸಿಗರಿದ್ದಾರೆ, ಯಾರ್ಯಾರಿದ್ದಾರೆ, ಯಾವ ಧರ್ಮದವರು ಹೆಚ್ಚಿದ್ದಾರೆ, ಇವೆಲ್ಲ ಇನ್ಫಾರ್ಮೇಶನ್ ಅವ್ರಿಗೆ ಹೋಗಿದೆ. ಅದನ್ನೇ ಇವತ್ತು ಎನ್ ಐ ಎ ಅಥವಾ ಅಲ್ಲಿ ಬಿ ಎಸ್ ಎಫ್ ಅಥವಾ ಸೇನೆಯೋ ಯೋಚನೆ ಮಾಡ್ತಾ ಇರುವಂಥದ್ದು. ಸ್ಥಳೀಯ ಆಡಳಿತಕ್ಕೆ ಗೊತ್ತಿಲ್ಲ, ಗೊತ್ತಿಲ್ಲದೇನೆ ವ್ಯವಹಾರ ಮಾಡಿದ್ದೀರಿ. ಅದರ ಜೊತೆಗೆ ಸ್ಥಳೀಯರು ನೀವು ಭಯೋತ್ಪಾದಕರಿಗೆ ಎಲ್ಲ ವಿವರಗಳನ್ನು ಕಳಿಸಿದ್ದೀರಿ, ಆ ಸಂಪರ್ಕ ಇಟ್ಕೊಂಡಿದ್ದೀರಿ. ಅದಕ್ಕಾಗೇನೆ ನೆಲಶುದ್ಧ ಆಗಬೇಕಲ್ಲ, ಆ ನೆಲಶುದ್ಧದ ಕೆಲಸವನ್ನ ಇವತ್ತು ಕಾಶ್ಮೀರದಲ್ಲಿ ನಮ್ಮ ಪಡೆ ಮಾಡ್ತಾ ಇದೆ. ಅದರ ಬಗ್ಗೆ ಆಕ್ಷೇಪ ವ್ಯಕ್ತಪಡಿಸ್ತಾ ಇದ್ದೀರಿ. ನಿಮ್ಮದೇ ಇಂಡಿ ಕೂಟದ ಒಮರ್ ಅಬ್ದುಲ್ಲಾ ಇದ್ದಾರಲ್ಲ, ಅವರೇನು ನಿದ್ದೆ ಮಾಡ್ತಾ ಇದ್ರ, ಕತ್ತೆ ಕಾಯ್ತಾ ಇದ್ರಾ? ಅವರು ಸ್ಥಳೀಯ ಮುಖ್ಯಮಂತ್ರಿ ತಾನೆ. ಈಗ ವಿಧಾನಸೌಧದಲ್ಲಿ ಕಣ್ಣೀರು ಹಾಕೋದಲ್ಲ, ಅವರೇನು ಮಾಡಿದ್ರು ಅಂತ ಯಾಕೆ ಕೇಳ್ತಾ ಇಲ್ಲ? ಬೇಡ, ನಿಮ್ಮದೇ ಅಧಿಕಾರದಲ್ಲಿ ನಿಮ್ಮ ಗೃಹ ಮಂತ್ರಿಗಳಂತೂ ಅವ್ರ ಬಗ್ಗೆ ಕಾರ್ಟೂನ್ ಮಾಡೇ ಬಿಡ್ತಾರೆ ಜನ. ನನಗೆ ವಿಷಯ ಗೊತ್ತಿಲ್ಲ, ಮಾಹಿತಿ ತರಿಸ್ಕೊಳ್ತೇನೆ, ಇರಬಹುದು, ನೋಡೋಣ. ಗೃಹ ಮಂತ್ರಿಗೆ ಯಾವ ವಿಷಯವೂ ಗೊತ್ತಾಗುವುದಿಲ್ಲ ಎರಡು ಮೂರು ದಿನ ಆದರೂ ಕೂಡ, ಯಾವುದೇ ಪ್ರಕರಣ. ನೀವು ಭದ್ರತೆಯನ್ನು ಎಷ್ಟು ಕಟ್ಟಿ ಗಟ್ಟಿಯಾಗಿ ಇಟ್ಟಿದ್ದೀರಿ? ಹೋಟೆಲ್ನಲ್ಲಿ ಬಾಂಬ್ ಸ್ಫೋಟ ಆಗತ್ತೆ, ಕುಕ್ಕರ್ ಬಾಂಬ್ ಸ್ಫೋಟ ಆಗತ್ತೆ, ಇನ್ನೊಂದಾಗತ್ತೆ. ಸ್ಲೀಪರ್ ಸೆಲ್ಗಳನ್ನು ಎನ್ ಐ ಎ ಅವರು ಬಂದು ಹಿಡಿದು ಹೊರಗಡೆ ತರಬೇಕು. ಉದಯಗಿರಿಯಲ್ಲಿ ಏನು ಮಾಡಿದ್ರಿ? ರಾಗಿಗುಡ್ಡದಲ್ಲಿ ಏನು ಮಾಡಿದ್ರಿ? ಹುಬ್ಬಳ್ಳಿಯಲ್ಲಿ ಏನು ಮಾಡಿದ್ರಿ? ಡಿ ಜೆ ಹಳ್ಳಿ, ಕೆ ಜೆ ಹಳ್ಳಿಯಲ್ಲಿ ಏನು ಮಾಡಿದ್ರಿ? ನಿಮ್ಮ ಭದ್ರತೆ ಬಹಳ ಸುಭಿಕ್ಷವಾಗಿದೆಯೋ? ಹಿಂದೂಗಳಿಗೆ ರಕ್ಷಣೆ ಇದೆಯಾ ಇಲ್ಲಿ? ಪೊಲೀಸರು ಅವರ ಕರ್ತವ್ಯ ಮಾಡಿದರೆ ನೀವೇ ಕೈ ಎತ್ತಿರಿ, ನಿಮ್ಮ ಬ್ರದರ್ಸು ಕೊರಳುಪಟ್ಟಿ ಹಿಡಿತಾರೆ, ಬಟ್ಟೆ ಬಿಚ್ಚಿಸ್ತಾರೆ. ಎಲ್ಲ ನಾವು ನೋಡಿದ್ದೇವೆ ಇದನ್ನ. ಇದು ಯಾವ ವೈಫಲ್ಯ? ಯಾವ ಸುಭಿಕ್ಷದ ಆಡಳಿತ ಇದು? ಯಾವ ಸುಭದ್ರತೆಯ ಆಡಳಿತ? ಭದ್ರತಾ ವೈಫಲ್ಯದ ಬಗ್ಗೆ ಮಾತಾಡ್ತೀರಿ. ಟೆರರಿಸ್ಟ್ಗಳನ್ನ ಟೆರರಿಸ್ಟ್ಗಳಂತ ಹೇಳಲಿಕ್ಕೆ ನಿಮಗೆ ಬಾಯಿ ಬರುವುದಿಲ್ಲ, ಮಿಲಿಟೆನ್ಸ್ ಅಂತೀರಿ. pakistan ದ ಮೇಲೆ ಯುದ್ಧ ಮಾಡಬಾರ್ದು ಅಂತ ಹೇಳ್ತೀರಿ. ನಿಮ್ಮ ಎಲ್ಲ ಕೂಟದ ಕೆಲವರು ದೇಶ ವಿರೋಧಿ ಕಿಡಿಗೇಡಿಗಳು ಬೆಂಚಲ್ಲಿ ಟೇಬಲಲ್ಲಿ ಕೂತು ಮಾತಾಡಬೇಕಂತೆ. ಇಷ್ಟು ವರ್ಷ ಏನು ಮಾಡಿದ್ದು ಎಪ್ಪತ್ತೈದು ವರ್ಷದಲ್ಲಿ? ಅದು ಹಾಳಾಗೋಗ್ಲಿ. ಭದ್ರತಾ ವೈಫಲ್ಯ ಅಂತಿರಲ್ಲ, ಯು ಪಿ ಎ ಹತ್ತು ವರ್ಷದ ಕಾಲ ದೀಪಾವಳಿಯ ಪಟಾಕಿಯೂ ಕೂಡ ಅಷ್ಟು ಧಾಮ್ ಧೂಮ್ ಅಂತ ನಾವು ಬಿಡುವುದಿಲ್ಲ, ಈಗ ಪರಿಸರ ಹಾಳಾಗುತ್ತೆ ಅಂತ. ಆ ಅದನ್ನು ಮೀರಿಸುವ ಹಾಗೆ ಇಡೀ ದೇಶದಲ್ಲಿ ಬಾಂಬ್ಗಳ ಸುರಿಮಳೆ ಆಯ್ತಲ್ಲ, ಇಡೀ ಲೆಕ್ಕಾಚಾರವನ್ನಿಟ್ಟು ಮೊನ್ನೆ ವಿಡಿಯೋ ಮಾಡಿದ್ದೇನೆ, ನೀವು ಅದನ್ನು ಇಲ್ಲೇ ಗಮನಿಸ್ಬೋದು. ಸಾವಿರಕ್ಕೂ ಹೆಚ್ಚು ಜನ ಅಮಾಯಕರು ಬಲಿ ತೆಗೆದುಕೊಳ್ತಲ್ಲ ಯು ಪಿ ಎ ಸರ್ಕಾರದ ಅವಧಿಯಲ್ಲಿ. ಟ್ವೆಂಟಿ ಸಿಕ್ಸ್ ಬಾರ್ ಲೆವೆನ್ನಿನ ಕತೆ ಅಂತೂ ಹೇಳಿ ಹೇಳಿ ನಮಗೆ ಸಾಕಾಗೋಗಿದೆ, ಪ್ರಾಯೋಜಿತರು ಯಾರು ಅಂತ. ಮೋದಿ ಅವರು ಮೊನ್ನೆ ಒಂದು ಮಾತಾಡಿದ್ರಲ್ಲ, ಭಯೋತ್ಪಾದಕರನ್ನು ಬಿಡಿ, ಆ ಭಯೋತ್ಪಾದಕರನ್ನು ಮತ್ತು ಭಯೋತ್ಪಾದನೆಯನ್ನು ಪ್ರಾಯೋಜಿಸುವ ನೆಲವನ್ನು ಮಣ್ಣಾಗಿಸ್ತೇವೆ ಅಂತ. ಅದನ್ನು ಭಾರತದ ಒಳಗಡೆನೂ ಮಾಡ್ತಾ ಇದ್ದಾರೆ ಅವರು ಇಂಡೈರೆಕ್ಟ್ ಆಗಿ. ಯಾಕೆಂತಂದ್ರೆ ಅದು ಯಾರು ಅಂತ ನಿಮಗೂ ಗೊತ್ತು. ಟ್ವೆಂಟಿ ಸಿಕ್ಸ್ ಬಾರ್ ಲೆವೆನ್ನಲ್ಲಿ ಯಾವ ಆಡಳಿತ ಇತ್ತು, ಕಸಬ್ ಹೇಗೆ ಮೂರು ದಿನ ಮೊದಲು ಆರಾಮಾಗಿ ಬಂದು ತಿರುಗಾಡ್ಕೊಂಡು ಹೋಗುವಂಥ ವ್ಯವಸ್ಥೆಯನ್ನು ನಿರೂಪಿಸಿದವರು ಯಾರು? ಹಿಂದೂ ಟೆರರಿಸ್ಟ್ಗಳನ್ನು ಬಂದು ಮಾಡಿದ್ದಾರೆ ಈ ಕೆಲಸವನ್ನು ಅಂತ ಹೇಳಿ ಹರಸಾಹಸದಿಂದ ಅದನ್ನು ಎಕ್ಸ್ಪೋಸ್ ಮಾಡಿ ಅದನ್ನೊಂದು ಮುದ್ರೆ ಒತ್ತಿ ಅದನ್ನೊಂದು ಸುಳ್ಳು ಇತಿಹಾಸವನ್ನು, ನರೇಟಿವನ್ನು ಸೃಷ್ಟಿ ಮಾಡಲಿಕ್ಕೆ ಆಗಿನ ಸರ್ಕಾರ ಯಾವ ರೀತಿಯಲ್ಲಿ ಪ್ರಯತ್ನ ಮಾಡಿತ್ತು, ಇವೆಲ್ಲವೂ ಈಗ ತನಿಖೆಯಿಂದ ಮತ್ತು ನಿಮ್ಮದೇ ಕಾಲದಲ್ಲಿದ್ದಂಥ ಇಂಟೆಲಿಜೆನ್ಸ್ ಡಿಪಾರ್ಟ್ಮೆಂಟಿನ ಅಧಿಕಾರಿ ಆತ್ಮಕಥೆಯಲ್ಲಿ ಬಟ್ಟಂಬಯಲಾಗಿದೆ.
ಪ್ರತಿಯೊಬ್ಬರು ನಿಮ್ಮ ಕಾಂಗ್ರೆಸ್ಸಿಗರು ಹೇಳುವುದೇನೋ, pakistan ನಮ್ಮ ಶತ್ರು ರಾಷ್ಟ್ರವಲ್ಲ, ಅದು ಮಿತ್ರ ರಾಷ್ಟ್ರ, ಹೋಗಿ ಅಲ್ಲ ಅಲ್ಲಿಗೆ, ಬೇಕಾದಷ್ಟು ಅಧಿಕಾರ ಅಲ್ಲಿದೆ, ಪ್ರಧಾನಮಂತ್ರಿ ಹುದ್ದೆಯೇ ಖಾಲಿ ಇದೆ, ಇಡೀ pakistan ಅಲ್ಲಿ ನಿಮ್ಮಂಥವ್ರಿಗೆ ಕಾಯ್ತಾ ಇದೆ, ಅಲ್ಲಿ ಹೋಗಿ ಸೆಟ್ಲ್ ಆಗಿ ಇಡೀ ಆ pakistan ವನ್ನು ಅದ್ಭುತವಾಗಿ ಕಟ್ಟಿ ಒಂದು ಇತಿಹಾಸ ಮಾಡಿ, ಅದಕ್ಕೊಂದು ಸ್ವಾತಂತ್ರ್ಯವನ್ನು ಕೊಡಿ ಅಲ್ಲಿ ಜನರಿಗೆ. ಇಲ್ಲಿ ಸ್ವಾತಂತ್ರ್ಯ ಚಳವಳದಲ್ಲಂತೂ ಅದ್ಭುತವಾಗಿ ಭಾಗವಹಿಸಿ ಈ ದೇಶಕ್ಕೆ ನಲವತ್ತೇಳರಲ್ಲಿ ಭಯಂಕರವಾದ ಸ್ವಾತಂತ್ರ್ಯ ಕೊಟ್ರಿ. ಎಲ್ಲವನ್ನು ದೋಚಿ, ಎಲ್ಲವನ್ನು ಒಡೆದು, ಇಡೀ ಕ ಕಲ್ಚರನ್ನು, ಸಂಸ್ಕೃತಿಯನ್ನು, ನಮ್ಮ ನೆಲೆಗಟ್ಟನ್ನು, ನಮ್ಮ ಪ್ರಾಚೀನತೆಯನ್ನು, ನಮ್ಮ ಸನಾತನತೆಯನ್ನು ಸಂಪೂರ್ಣವಾಗಿ ಧ್ವಂಸ ಮಾಡಿ ಇನ್ನೇನು ಉಳಿದಿಲ್ಲ. ಅವರಿಲ್ಲಿ ಬ್ಯಾಗ್ ಹಿಡ್ಕೊಂಡು ಹೊರಟಿದ್ರು. ಆವಾಗ ಈ ಗಾಂಧಿ ಕೈಯಲ್ಲಿ ಒಂದು ಕೊಟ್ಟು ಇಲ್ಲಿ ಪಿತಾಮಹ ಆಗೋದ್ರು ಅವರು. ಮೇರಾ ಭಾರತ್ ಮಹಾನ್. ಸ್ವಾತಂತ್ರ್ಯ ಚಳುವಳಿ, ಸ್ವಾತಂತ್ರ್ಯ ಚಳುವಳಿಯ ಬಗ್ಗೆ ಬನ್ನಿ ಸಾರ್ವಜನಿಕ ಚರ್ಚೆಗೆ, ನೋಡೇ ಬಿಡೋಣ. ಆರ್ ಎಸ್ ಎಸ್ಸೋ, ಬಿ ಜೆ ಪಿಯೋ, ಎನ್ ಡಿ ಎಯೋ, ಕಾಂಗ್ರೆಸ್ಸೋ ನಿಮ್ಮ ನೂರ ಮೂವತ್ತೇಳು ವರ್ಷದ ಸ್ವಾತಂತ್ರ್ಯ ಚಳವಳದ ಕತೆ ಏನು ಅಂತ ನೋಡೇ ಬಿಡೋಣ ಬನ್ನಿ. ಬಾಯಿಗೆ ಬಂದ ಹಾಗೆ ಮಾತಾಡೋದು ಒಬ್ಬ ಮುಖ್ಯಮಂತ್ರಿಯ ಲಕ್ಷಣ ಆಗಬಾರ್ದು. ಕಪಾಳ ಮೋಕ್ಷ ಮಾಡೋದಕ್ಕೆ ನಿಮ್ಮನೆ ಊಳಿಗದ ಆಳಲ್ಲ ಅಧಿಕಾರಿಗಳು. ಅವರಿಗೆ ಸಾರ್ವಜನಿಕವಾಗಿ ಅವರ ಇಡೀಯದಾದಂಥ ಒಂದು ಮಾನ ಮರ್ಯಾದೆ ಸ್ವಾಭಿಮಾನವನ್ನು ಹರಾಜು ಹಾಕಿದರೆ ಅವರು ಹೇಗೆ ಕೆಲಸ ಮಾಡಬೇಕು? ಸಾಂವಿಧಾನಿಕವಾಗಿ ನಿಮಗೆ ಅಂಥ ಅಧಿಕಾರ ಇದೆಯೇನು? ಅವರಿಗೆ ತಪ್ಪು ಮಾಡಿದರೆ ನೀವು ಬೇರೆ ರೀತಿಯಲ್ಲಿ ಶಿಕ್ಷಿಸುವ ಅಧಿಕಾರ ಇರಬಹುದು. ಆದರೆ ಅವರಿಗೆ ಸಾರ್ವಜನಿಕವಾಗಿ ಅವರ ಇಡೀ ವ್ಯಕ್ತಿತ್ವವನ್ನು ಹರಾಜಾಕುವ, ಅವರ ಮಾನ ಕಳೆಯುವ, ಕಪಾಳ ಮೋಕ್ಷ ಮಾಡುವಲ್ಲಿವರೆಗೆ ಏ ಹೋಗೋ ಇಲ್ಲಿ ಯಾಕೆ ಕೂತಿದ್ದೆ ನೀನು, ಏನ್ ನಿಮ್ಮನೆ ಆಳ ಅವರು, ನಮ್ಮ ತೆರಿಗೆ ದುಡ್ಡಲ್ಲಿ ಬದುಕ್ತಾ ಇರುವವರು ಮತ್ತು ಸ್ವಾಭಿಮಾನದಿಂದ ಅಲ್ಲಿಗೆ ಬಂದವರು, ಶಿಕ್ಷಣವಂತರು, ಅವರು ಪರ್ಮನೆಂಟ್ ಆಗಿ ಉಳಿತಾರೆ, ನಿಮ್ಮ ಹಾಗಲ್ಲ, ಐದು ವರ್ಷಕ್ಕೆ ಬರೋವರಾಗಲ್ಲ. ಇನ್ನು ಲಕ್ಷ್ಮೀ ಹೆಬ್ಬಾಳ್ಕರ್ ನಿನ್ನೆ ನೋಡಬೇಕು, ಪೊಲೀಸರ ಮೇಲೆ ಮಾಡಿದ ವಾಗ್ದಾಳಿ.
ಯಾರು ಬಿಟ್ರಿ ಅವ್ರು? ಒಳಗೆ ಯಾಕೆ ಬಿಟ್ರಿ ಅವ್ರು? ಯಾರು ಕರಿ ಕರಿಯಾರ್ ಹೆಂಗ್ ಹೇಗ್ ಬಿಟ್ರಿ ನೀವು ಅವ್ರನ್ನ? ಹೇಗೆ ಬರ್ತಾರೆ?
ಅಕ್ಕಾರ ಅರೆಸ್ಟ್ ಆಗ್ಬೇಕ್ರಿ, ಅಕ್ಕ ಅರೆಸ್ಟ್ ಆಗ್ಬೇಕ್ರಿ ಅಕ್ಕ.
Let me go there.
ಅಂದ್ರೆ ನಿಮ್ಮ ಇಡೀ ಆ ಸಂತೋಷ್ ಲಾಡ್ ಒಂದು ರೀತಿ, ಮರಿ ಖರ್ಗೆ ಒಂದು ರೀತಿ, ನೀವೊಂದು ರೀತಿ, ನಿಮ್ಮ ಹೆಬ್ಬಾಳ್ಕರ್ ಒಂದು ರೀತಿ. ನೀವಂತೂ ಸಾರ್ವಜನಿಕ ಜೀವನದಲ್ಲಿ ಹೆಣ್ಮಕ್ಳೊಟ್ಟಿಗೆ ಹೇಗೆ ವರ್ತಿಸ್ತೀರಿ, ಹೇಗೆ ಬಿಹೇವಿಯರ್ ಮಾಡ್ತೀರಿ ಅನ್ನೋದನ್ನು ಒಬ್ಬ ಆ್ಯಂಕರನ್ನು ಹಿಂಗೆ ಸುತ್ತಿರುಗಿ ನೋಡಿದ್ದು ವಿಡಿಯೋ ಜಗತ್ಪ್ರಸಿದ್ಧ ಆಗಿದೆ. ಅಂದರೆ ಸಾರ್ವಜನಿಕ ಜೀವನ ಅನ್ನೋದು ನಿಮ್ಮ ಬೆಡ್ರೂಮಿನಕ್ಕಿಂತ ಅದು ಹೆಚ್ಚಿನದ್ದು, ಏನು ಬೇಕಾದ್ರೂ ಮಾಡ್ಬೋದು, ಅಷ್ಟು ಲೀನಿಯಸ್ ಸ್ವಾತಂತ್ರ್ಯ. ಭದ್ರತಾ ವೈಫಲ್ಯದ ಬಗ್ಗೆ ಮಾತಾಡ್ತೀರಿ. ಯು ಪಿ ಎ ಗೌರ್ಮೆಂಟಲ್ಲಿ ಆದಂಥ ಬಾಂಬ್ ದಾಳಿಗಳು ಮತ್ತು ಅಮಾಯಕರ ಸಾವಿನ ಬಗ್ಗೆ ಮಾತಾಡಿ. ಹತ್ತು ವರ್ಷದಲ್ಲಿ ಮೋದಿ ಅವರ ಸರ್ಕಾರದಲ್ಲಿ ಏನಾಯಿತು ಅನ್ನೋದು ಇಡೀ ಜಗತ್ತು ನೋಡಿದೆ. ಒಂದೇ ಒಂದು ಕೋಮು ಗಲಭೆ ಇಲ್ಲ, ಸಾರ್ವಜನಿಕವಾಗಿ ಯಾವುದೇ ಗುಂಡು ಗಿಂಡು ಬಾಂಬು ಗಿಂಬು ಯಾವುದೂ ಸಿಡಿದಿಲ್ಲ. ಕೇವಲ ಎರಡು ಮೂರು ಘಟನೆಗಳನ್ನು ಬಿಟ್ಟರೆ ನಿರಂತರವಾಗಿ ನೋಡ್ತಾ ಇದೆ ಜಗತ್ತು. ನಿಮ್ಮ ಇಡೀಯದಾದಂಥ ವರ್ತನೆ, ಇಡೀಯದಾದಂಥ ಆಟಿಟ್ಯೂಡು, ರಾಜಕಾರಣಕ್ಕಾಗಿ, ಕುರ್ಚಿ ಭದ್ರತೆಗಾಗಿ ನೀವು ಏನು ಬೇಕಾದರೂ ಮಾಡ್ತೀರಿ ಅಂತ. ನಿಮ್ಮ ಕಾಂಗ್ರೆಸ್ ಕೂಟ ಎಷ್ಟು ಅಮಾನುಷವಾಗಿ ವರ್ತಿಸ್ ವರ್ತಿಸ್ತಾ ಇದೆ ಅನ್ನೋದಕ್ಕೆ ಇವತ್ತು ಮಂಜುನಾಥ್ ಅವರ ಪತ್ನಿ ಪಲ್ಲವಿಯವರು ಅತ್ಯಂತ ನೋವಿನಿಂದ ಸಾರ್ವಜನಿಕವಾಗಿ ಪತ್ರಿಕಾ ಮಾಧ್ಯಮದಲ್ಲಿ ಹೇಳಿಕೆ ಕೊಟ್ಟಿದ್ದಾರೆ. ಹೋಗು ಮೋದಿಗೆ ಹೇಳು, ನನ್ನ ಗಂಡನನ್ನು ಕೊಂದ್ರೆ ನನ್ನ ನಮ್ಮನ್ನು ಕೊಂದು ಬಿಡಿ, ನಮ್ಮನ್ನು ಮುಗಿಸ್ಬಿಡಿ, ಗಂಡನಿಲ್ಲದೆ ಬದುಕಲಿಕ್ಕೆ ಸಾಧ್ಯ ಇಲ್ಲ, ಸಣ್ಣ ಮಗು ಇದೆ ನನ್ನ ಮಡ್ಲಲ್ಲಿ ಅಂತ ಹೇಳಿದಾಗ ಹೋಗು ಮೋದಿಗೆ ಹೇಳು ಅನ್ನುವಂಥ ಮಾತು ಹೇಳಿದ್ರು ಅವರು. ಅಂತ ಹೇಳಿದ್ದನ್ನ ಹಿಂಸಾತ್ಮಕವಾಗಿ ನನಗೆ ಪ್ರತಿಕ್ರಿಯಿಸ್ತಾ ಇದ್ದಾರೆ, ಕಮೆಂಟ್ ಮಾಡ್ತಾ ಇದ್ದಾರೆ. ನಾನಿನ್ನು ಮಾತಾಡೋದಿಲ್ಲ, ನನ್ನನ್ನು ಬಿಟ್ಬಿಡಿ, ನನ್ನ ಸಂಸಾರ ಕಳ್ಕೊಂಡಿದ್ದೇನೆ, ಗಂಡನನ್ನು ಕಳ್ಕೊಂಡಿದ್ದೇನೆ, ಅಲ್ಲಿ ನಡೆದದ್ದನ್ನು ಸತ್ಯ ಏನಿತ್ತೋ ಅದನ್ನು ಜಗತ್ತಿಗೆ ಹೇಳಿದ್ದೇನೆ ಅಂತ ಹೇಳ್ತಾ ಅವ್ರು ಹೇಳ್ತಾರೆ, ರೆಕಾರ್ಡ್ ಮಾಡಿ ಇಟ್ಕೋಬೇಕಾಗಿತ್ತ ನಾನು, ಗಂಡ ರಕ್ತದ ಮಡುವಿನಲ್ಲಿ ಅಲ್ಲಿ ಬಿದ್ದು ಬಲಿಯಾಗಿದ್ದಾರೆ, ಅವರನ್ನ ದೂರದಿಂದ ಹೊಡೆದಿದ್ದಾರೆ, ಹಾಗಾಗಿ ಅವರನ್ನ ಧರ್ಮ ಕೇಳಲಿಲ್ಲ. ಆದರೆ ಅದೇ ರೀತಿಯಲ್ಲಿ ನನ್ನ ಅಕ್ಕಪಕ್ಕದಲ್ಲಿ ತನ್ನ ಗಂಡಂದಿರನ್ನ ಕಳ್ಕೊಂಡಂತ ಆ ಮಹಿಳೆಯರು ಹೇಳ್ತಾ ಇದ್ರು, ನನ್ನ ಗಂಡನನ್ನ ಹೆಸರು ಕೇಳಿದ್ರು, ಐಡೆಂಟಿಟಿ ಕಾರ್ಡನ್ನು ಕೇಳಿದ್ರು, I D ಕಾರ್ಡನ್ನ, ಆಮೇಲೆ ಧರ್ಮ ಕೇಳಿದ್ರು. ಅಷ್ಟಲ್ದೇನೆ ನನ್ನ ಕಣ್ಣೆದುರನೆ ಬಟ್ಟೆ ಬಿಚ್ಚಿಸಿ ಯಾವ ಧರ್ಮದವನು ಅಂತ ಅದನ್ನ ಪರೀಕ್ಷೆ ಮಾಡಿದ್ರು. ಈ ರೀತಿ ಮಾಡಿ ಅವರಿಗೆ ಶೂಟ್ ಮಾಡಿದ್ರು ಅನ್ನೋದನ್ನ ಆಕ್ರಂದನದಿಂದ ಅತ್ತುಕೊಂಡು ಕೂಗುಕೊಂಡು ಹತಾಶರಾಗಿ ಅಲ್ಲಿ ಬೊಬ್ಬೆ ಹೊಡಿತಾ ಇದ್ರು. ಅದನ್ನ ನಾನು ಕೇಳಿದ್ದೇನೆ. ಇಲ್ಲಿಯವರೆಗೆ ಬಂದ್ಬಿಟ್ರಿ ಅಂದ್ರೆ ಆ ಹೆಂಡತಿಯನ್ನ ಅವರ ನೋವು, ಆ ಗಂಡನನ್ನು ಕಳ್ಕೊಂಡದ್ದು, ಇಷ್ಟು ಸಣ್ಣ ವಯಸ್ಸು, ಯಾವುದೇ ತಪ್ಪು ಮಾಡಿಲ್ಲ, ಏನೂ ಮಾಡಿಲ್ಲ, ಅವರ ಖರ್ಚಲ್ಲಿ ಒಂದು ಸುಖದ ಕ ಅಲ್ಲಿ ಒಂದು ಕ್ಷಣಗಳನ್ನು ಕಳೆಯೋಣ, ಕಾಶ್ಮೀರ ನೋಡೋಣ, ತ್ರೀ ಸೆವೆಂಟಿ ತೆಗೆದ ಮೇಲೆ ಎಲ್ಲ ನಿರ್ಭಯ ವಾತಾವರಣದಲ್ಲಿ ಕಾಶ್ಮೀರ ಬಹಳ ಸುಂದರವಾಗಿದೆ ಅಂತ ಎಲ್ಲರೂ ಹೋಗಿ ಬಂದವರು ಹೇಳ್ತಾರೆ, ಆದ್ರಿಂದ ಹೋಗಿ ಬರೋಣ ಅಂತ ಹೇಳಿ ಹನಿಮೂನ್ಗೆ ಇನ್ನೊಂದಕ್ಕೆ ಮಗದೊಂದಕ್ಕೆ ಬಂದವ್ರ ಮೇಲೆ ಇಂಥ ಭೀಭತ್ಸವಾಗಿ ದಾಳಿ ಮಾಡಿ ಅವರ ಇಡೀ ಬದುಕನ್ನು ನಾಶ ಮಾಡಿದ್ರಲ್ರಿ. ಅದ್ರ ಬಗ್ಗೆ ಒಂದು ಕನಿಕರ, ಕರುಣೆ ಇಲ್ಲದೇ ಇದ್ದಂಥ ವರ್ತನೆ ನಿಮ್ಮ ಪಕ್ಷದಿಂದ ಬರ್ತಾ ಇದೆ ಅಂತ ಆದರೆ, ಮಂಜುನಾಥನ ಪತ್ನಿ ಪಲ್ಲವಿ ಮಾತಾಡಿದ್ದನ್ನು ಕೂಡ ಕಮೆಂಟ್ಸ್ ಬಾಕ್ಸಲ್ಲಿ ಇನ್ನೊಂದರಲ್ಲಿ ಅದನ್ನು ಕ್ರಿಟಿಸೈಸ್ ಮಾಡೋದು, ಅದನ್ನು ರಾಜಕೀಕರಣಗೊಳಿಸೋದು. ಅವ್ರೇನು ಬಿ ಜೆ ಪಿ ಕಾರ್ಯಕರ್ತರ, ಆರ್ ಎಸ್ ಎಸ್ನ ಕಾರ್ಯಕರ್ತರ ಅವರು? ಅವರಿಗೆ ಮೋದಿಗೆ ಹೋಗಿ ಹೇಳಿ ಅಂತ ಹೇಳಿ ಸುಳ್ಳು ಹೇಳಲಿಕ್ಕೆ ಏನಾದರೂ ಏನಾಗಿದೆ ಅವರಿಗೆ? ಅಂಥ ರಕ್ತದ ಮಡುವಿನಲ್ಲಿ ಗಂಡ ಕಳ್ಕೊಂಡಾಗ ಆ ಮಾತು ಬಾಯಲ್ಲಿ ಬರ್ತದ? ಧರ್ಮದ ಹೆಸರಿನಲ್ಲಿ ಅವರನ್ನು ಕೊಂದದ್ದು ಹೌದು ಅಂತ ಪೋಸ್ಟ್ ಮಾರ್ಟಮ್ ರಿಪೋರ್ಟೇ ಬಂತಲ್ಲ, ನಿಮ್ಮ ಖರ್ಗೆ ಅವರೇ ಅದನ್ನ ಎಂಡೋರ್ಸ್ ಮಾಡಿದ್ರಲ್ಲ ಹೌದು ಅಂತ, ಧರ್ಮವನ್ನು ಕೇಳಿ ಹೊಡೆದಿದ್ದಾರೆ, ಇದು ಆಗಬಾರ್ದಿತ್ತು ಅಂತ ಹೇಳಿದ್ರಲ್ಲ, ಅದು ನಿಮ್ಮಲ್ಲಿ ಒಗ್ಗಟ್ಟಿಲ್ಲ. ರಾಹುಲ್ ಗಾಂಧಿ ಸಪೋರ್ಟ್ ಮಾಡ್ತಾರೆ, ನೀವು ವಿರೋಧ ಮಾಡ್ತೀರಿ. ದೇಶ ಇವತ್ತು ಇಡೀ ವಿಶ್ವವೇ ನಿಬ್ಬೆರಗುಗೊಳ್ಳುವ ಹಾಗೆ ಒಂದು ವಾರವನ್ನ, ಪಹಲ್ಗಾಮ್ ಘಟನೆ ನಡೆದಂಥ ಒಂದು ವಾರದಲ್ಲಿ ಇಡೀ ದೇಶವೇ ನಿಬ್ಬೆರಗುಗೊಳ್ಳುವ ಹಾಗೆ ಮಾದರಿಯಾಗಿ ಈ ದೇಶದ ಪ್ರತಿಯೊಬ್ಬ ನಾಗರಿಕನ ಎದೆಯಲ್ಲಿ ಹೊತ್ತಿ ಉರಿತಾ ಇರುವಂಥ, ರಕ್ತ ಕುದಿತಾ ಇರುವಂಥ ಆ ಪ್ರತಿಕಾರದ ಪ್ರತಿಭಟನೆಯ ಒಂದು ಅಹವಾಲನ್ನ ಎಷ್ಟು ಚೆನ್ನಾಗಿ ನಿಭಾಯಿಸಿದೆ ಈ ದೇಶ, ಮೋದಿ ಸರ್ಕಾರ. pakistan ದ ಅಂತ ಇಡೀ ಪತ್ರಗುಟ್ಟೋಗಿದೆ. ಕಂಡು ಕಂಡವರ ಹತ್ರ ಅವರು ಭಿಕ್ಷೆ ಬೇಡ್ತಾ ಇದ್ದಾರೆ, ನಮಗೆ ಸಹಾಯ ಮಾಡಿ ಅಂತ. ಅಂತ ಒಂದು ಸ್ಟ್ರಾಟಜಿಕಲಿ ಅಷ್ಟು ಅದ್ಭುತವಾದಂಥ ಒಂದು ವ್ಯವಸ್ಥಿತವಾದಂಥ ರೀತಿಯಲ್ಲಿ ದಶ ದಿಕ್ಕುಗಳಿಂದಲೂ pakistan ವನ್ನ, ಅವರ ಕುತ್ತಿಗೆಯನ್ನ, ಕಾಶ್ಮೀರ ನಮ್ಮ ಗಂಟಲು ಅನ್ನಲ್ಲ ಬಡ್ಡಿ ಮಗ ಸೇನಾಧಿಕಾರಿ, ಅವರ ಗಂಟಲನ್ನೇ ಈ ದೇಶದ ಪ್ರಧಾನಿ ಮೋದಿ ಸರ್ಕಾರ ಎಂಥ ಅದ್ಭುತವಾಗಿ ಹಿಡಿದಿದೆ ಅಂತಂದ್ರೆ ಅವರ ಶ್ವಾಸದ ಕೊನೆಯ ಉಸಿರು ಮಾತ್ರ ಉಳಿದಿದೆ. ಯುದ್ಧ ಘೋಷಣೆಗೂ ಮೊದಲು ಸೋಲನ್ನು ಒಪ್ಕೊಳ್ಳುವಂಥ ಪರಿಸ್ಥಿತಿಯನ್ನ ನಿರ್ಮಾಣ ಮಾಡಿದ್ದಾರೆ. ಇಂಥ ಸ್ಥಿತಿಯಲ್ಲಿ pakistan ದಲ್ಲಿ ಹೀರೋ ಆಗುವ ಆಸೆ ನಿಮಗೆ, pakistan ದ ಟಿವಿಗಳಲ್ಲಿ ಬರ್ತಾ ಇದ್ದೀರಿ ಅಂತ ಗೊತ್ತಾದ ತಕ್ಷಣ ನಿಮ್ಮ ಮಹಾನಾಯಕರು ಹೈಕಮಾಂಡನವರು ಹೇಳಿದ್ರು ಕೂಡ ಕೇಳ್ದೇನೆ ಮತ್ತೆ ಹೊಸ ಹೊಸ ಬಾಣ ಬಿಡ್ತಾ ಇದ್ದೀರಿ. ಜನ ಇದನ್ನು ಗಮನಿಸ್ತಾ ಇದ್ದಾರೆ, ನೆನಪಿಡಿ. ನಿಮ್ಮ ಸಾರ್ವಜನಿಕ ವರ್ತನೆ, ನಿಮ್ಮ ದರ್ಪ, ನಿಮ್ಮ ಹಿಟ್ಲರ್ಗಿರಿ, ದೇಶ ಒಂದು ದಿಕ್ಕಿನಲ್ಲಿ ಹೋದರೆ ನೀವು ಇನ್ನೊಂದು ದಿಕ್ಕಿನಲ್ಲಿ ಹೋಗ್ತಾ ಇದ್ದೀರಿ. ನಿಮ್ಮ ಬದ ಬ್ರದರ್ಸ್ಗಳಿಗೆ ನೋವಾಗ್ತದೆ ಅನ್ನುವ ಕಾರಣಕ್ಕಾಗಿ ಹೋ ಒಂದು ನಿಮ್ಮಲ್ಲಿ ಬ ಬತ್ತಳಿಕೆಯಲ್ಲಿರುವ ಕೆಲಸಕ್ಕೆ ಬಾರದ ಆ ಬಾಣಗಳನ್ನು ಒಂದೊಂದೇ ಬಿಡ್ತಾ ಇದ್ದೀರಿ. ಆದರೆ ಸಾರ್ವಜನಿಕ ಜೀವನದಲ್ಲಿ ನಿಮ್ಮ ಬಗ್ಗೆ ಇರುವಂಥ ಒಂದು ಪ್ರೀತಿ, ಗೌರವ, ಸಿದ್ದರಾಮಯ್ಯನವರು ಏನೇ ಆದರೂ ಭಾಳ ನೇರ ನಿಷ್ಠುರ ಅನ್ನುವಂಥ ಈ ಎಲ್ಲ ಕತೆಗಳಿತ್ತಲ್ಲ, ಅದೆಲ್ಲವೂ ಮಣ್ಣಾಗ್ತಾ ಇದೆ. ಸರ್ವನಾಮ ಮಸಿನುಂಗಿತು ಅಂತಾರಲ್ಲ, ಅದೆಲ್ಲವೂ ಆಗ್ತಾ ಇದೆ. ನಿಮ್ಮ ಜೀವನದ ಸಂಧ್ಯೆಯ ರಾಜಕಾರಣ ಎಷ್ಟು ಹೊಲಸಾಗಿದೆ, ಕೆಟ್ಟದ್ದಾಗಿದೆ ಅಂತಂದರೆ ನಿಮ್ಮಂಥ ಮುಖ್ಯಮಂತ್ರಿಗಳು ಸಾರ್ವಜನಿಕ ಜೀವನದಲ್ಲಿ ಈ ರೀತಿ ವರ್ತಿಸ್ತಾರೆ ಅಂತಾದರೆ ಈ ಮುಖ್ಯಮಂತ್ರಿಗಳಿಗೆ ಒಂದು ಮಾನ ಮರ್ಯಾದೆಯ ಮತ್ತು ಸಾರ್ವಜನಿಕ ಜೀವನದ ಒಂದು ಸಣ್ಣ ಬೌಂಡ್ರಿಯ ನೆನಪು ಕೂಡ, ಅದರ ಕಾಳಜಿ ಕೂಡ ಇಲ್ವೇನೋ ಅನ್ನುವ ಮಟ್ಟಕ್ಕೆ ತರಕಾರಿ ಮಾರುವವರು ಮಾತಾಡ್ತಾರೆ. ಇಷ್ಟು ನೀಚ ವರ್ತನೆ, ಇಷ್ಟು ಅಸಹ್ಯದ ವರ್ತನೆ, ಇಷ್ಟು ಅಸಭ್ಯದ ವರ್ತನೆ ಒಬ್ಬ ಮುಖ್ಯಮಂತ್ರಿಯಿಂದ. ಅದರ ಜೊತೆಗೆ ಇಡೀ ದೇಶ ಇಪ್ಪತ್ತಾರು ಇಪ್ಪತ್ತೇಳು ಮಂದಿಯ ಅಮಾಯಕವಾದಂಥ ಜೀವಗಳನ್ನು ಬಲಿ ಹಾಕಿದ ಆ ಉಗ್ರರ ಬಗ್ಗೆ ಇಡೀ ಇವತ್ತು ಹೋಗಿ ಹೊಡೆದು ಬಿಡಿ, ಇವತ್ತೇ ಅವರನ್ನು pakistan ಮುಗಿಸಿ, once for all finish them ಅನ್ನುವಂಥ ಆಕ್ರೋಶದಲ್ಲಿ ದೇಶ ಕುದೀತಾ ಇರುವಾಗ ನಿಮ್ಮದೇ ಒಂದು ಪಿಟೀಲು, ಆ ಪಿಟೀಲಿನಲ್ಲಿ ಬರುವ ನಾದ ಏನು? ಅದು ರಾಜಕಾರಣದ್ದು, ಅಧಿಕಾರ ರಾಜಕಾರಣದ್ದು, ವೋಟ್ ಬ್ಯಾಂಕ್ ರಾಜಕಾರಣದ್ದು, ತುಷ್ಟೀಕರಣ ರಾಜಕಾರಣದ್ದು. ಕೊನೆಗೂ ನಿಮಗೆ ನಿಮ್ಮ ಮನೆ ಒಂದು ಸುರಕ್ಷಿತವಾಗಿದ್ದರಾಯಿತು, ನಿಮ್ಮ ಪಕ್ಷ ಒಂದು ಅಧಿಕಾರಕ್ಕೆ ಬಂದ್ರಾಯಿತು, ಸಮಾಜದ ಸಾಮಾಜಿಕರ ಮೇಲೆ ಯಾವ ದಾಳಿಯೇ ನಡೀಲಿ, ಯಾವ ರಕ್ತ ಪಿಪಾಸುಗಳು ಬಂದು ಅವರನ್ನು ಬಲಿ ಹಾಕಿ ಹೋಗಲಿ, ಅದು ಯಾವುದು ನಿಮಗೆ ಸಂಬಂಧ ಇಲ್ಲ. ನಿಮಗೆ ಓಟುಗಳು ಬೇಕು. ಆ ಓಟುಗಳ ಸುರಕ್ಷಿತತೆಗಾಗಿ ನೀವೇನು ಮಾಡ್ತೀರಿ? ಈ ಬಲಿ ಹಾಕಿದವರ ಫಲ ಪರವಾಗಿ ನಿಲ್ತೀರಿ. ಅಲ್ಲಿ ಅಮಾಯಕವಾಗಿ ತಮ್ಮ ಪ್ರಾಣ, ತಮ್ಮ ಪ್ರೀತಿ, ತಮ್ಮ ಜೀವ, ತಮ್ಮ ಬದುಕು, ತಮ್ಮ ಭವಿಷ್ಯ ಎಲ್ಲವನ್ನ ಕಳ್ಕೊಂಡು ಅಸಹಾಯಕವಾಗಿ ನಿಂತಂಥ ಆ ಹೆಣ್ಣುಮಕ್ಕಳ ಬಗ್ಗೆ ಕೂಡ ನಿಮಗೆ ಒಂದು ಮನುಷ್ಯತ್ವದ ಒಂದು ಎರಡು ಮಾತುಗಳು ಬರೋದಿಲ್ಲ. ಆ ಕಾರಣಕ್ಕಾಗಿ ನಿಮಗೆ ಆಕ್ರೋಶ ಉಕ್ಕುವುದಿಲ್ಲ, ಆ ಕಾರಣಕ್ಕಾಗಿ ದೇಶಪ್ರೇಮ ಉಕ್ಕುವುದಿಲ್ಲ. ನಮ್ಮ ದೇಶದ ಒಳಗಡೆ ಬಂದು ನಮ್ಮ ಸಾಮಾಜಿಕರ ಮೇಲೆ ಇಂಥ ಬರ್ಬರವಾದಂಥ ದಾಳಿಯನ್ನು ಧರ್ಮದ ಹೆಸರಿನಲ್ಲಿ ಕೇಳಿ ಮಾಡಿದರು ಅಂತ ಅದನ್ನು ಸತ್ಯ ಹೊರಗೆ ಬಂದರು, ಅದು ಪ್ರೂವ್ ಆದರೂ ಕೂಡ ನೀವು ಅದರ ಬಗ್ಗೆ ಚಕಾರ ಎತ್ತುತ್ತಾ ಇಲ್ಲ. ಅಲ್ಲಿ ಮಂಜುನಾಥ್ ಬದಲು ಅಬ್ದುಲ್ಲಾ ಇದ್ದಿದ್ರೆ ನಿಮ್ಮ ಪ್ಲೇಟ್ ಯಾವ ರೀತಿ ಚೇಂಜ್ ಆಗ್ತಾ ಇತ್ತು ಅನ್ನೋದನ್ನು ಕರ್ನಾಟಕದ ಜನತೆ ಅಷ್ಟೇ ಅಲ್ಲ, ಜೇ ದೇಶದ ಜನತೆಯು ಅರ್ಥ ಮಾಡ್ಕೊಂಡಿದ್ದಾರೆ. ನೀವಿವತ್ತು pakistan ಮತ್ತು ಆ ಭಯೋತ್ಪಾದಕರ ಬ ಪರವಾಗಿ ಸಾಫ್ಟ್ ಕಾರ್ನರ್ ಹೊಂದದ್ರಿಂದಲೇ pakistan ದಲ್ಲಿ ನೀವಿವತ್ತು ವಿಜೃಂಭಿಸ್ತಾ ಇದ್ದೀರಿ. ನಿಮಗೆ ಅದು ಬೇಕಾಗಿದೆ. ಕೊನೆಗೂ ಸಾವಿನ ಹೆಣದ ರಾಶಿಗಳ ಮೇಲೆ, ಭಯೋತ್ಪಾದಕರ ಅಟ್ಟಹಾಸದ ಮೇಲೆ, ಆ ರಕ್ತ ಪಿಪಾಸುಗಳ ಒಂದು ಬೀಭತ್ಸವಾದಂಥ ಕಾರ್ಯಾಚರಣೆಯ ಮೇಲೆ ಕೊನೆಗೂ ರಾಜಕೀಯ ಬಾವುಟವನ್ನು, ತುಷ್ಟೀಕರಣದ ರಾಜಕಾರಣದ ಅಸ್ತಿತ್ವವನ್ನು ನಿರ್ಮಿಸಲಿಕ್ಕೆ ಹೊರಟಿದ್ದೀರಲ್ಲ, ದೇವರು ನಿಮ್ಮನ್ನು ಕ್ಷಮಿಸುವುದಿಲ್ಲರಿ. ನೀವು ದೇವರನ್ನು ನಂಬುವುದಿಲ್ಲ, ಅದು ಪ್ರಶ್ನೆ ಬೇರೆ. ನಿಮ್ಮ ಅಹಿಂದ ಸಮಾಜವನ್ನೇ ನೀವು ದೇವರು ಅಂತ ಭಾವಿಸಿದ್ದೀರಿ ಅಂತಾದರೆ ಅವರು ಕೂಡ ಕ್ಷಮಿಸುವುದಿಲ್ಲ ಸಿದ್ದರಾಮಯ್ಯನವರೇ, ನೆನಪಿಡಿ. ನಿಮ್ಮ ವರ್ತನೆ ಅಷ್ಟು ಅಷ್ಟು ಅಮಾನುಷವಾಗಿದೆ. ಮನುಷ್ಯತ್ವದ ಎಲ್ಲ ಗಡಿಗಳನ್ನು ಮೀರಿದ ವರ್ತನೆ ಅಂತ ಜನ ಮಾತಾಡ್ತಾ ಇದ್ದಾರೆ. ಇದಕ್ಕೆ ಯಾವುದೇ ಮದ್ದೂ ಇಲ್ಲ, ಇದಕ್ಕೆ ಯಾವುದೇ ಪರಿಹಾರವೂ ಇಲ್ಲ. ನೀವು ಒಂದು ಕೆಟ್ಟ ಇತಿಹಾಸವನ್ನು ಈ ಸಂದರ್ಭದಲ್ಲಿ ನಿರ್ಮಿಸ್ತಾ ಇದ್ದೀರಲ್ಲ, ಅದನ್ನು ಅಧಿಕಾರದಿಂದ ಇಳಿದು ಮನೆಯಲ್ಲಿ ಕೂತು ಒಂದು ಜೀವನದ ಸಂಧ್ಯೆಯನ್ನು ಕಳೆಯುವ ದಿನಗಳಿದೆಯಲ್ಲ, ಶಾಶ್ವತವಾಗಿಯೇ ನೀವು ಮುಖ್ಯಮಂತ್ರಿ ಆಗಿರುವುದಿಲ್ಲ. ಇನ್ನು ಸದ್ಯದಲ್ಲೇ ನಿಮ್ಮನ್ನು ಇಳಿಸ್ತಾರೆ ನಿಮ್ಮದೇ ಪಕ್ಷದವರು, ಅದೆಲ್ಲರಿಗೂ ಗೊತ್ತಿದೆ. ಆ ನಂತರ ಒಂದು ಅವಲೋಕನ ಮಾಡಿಕೊಳ್ಳಿ. ಆವಾಗ ನಿಮ್ಮ ಬಗ್ಗೆ ನಿಮಗೇನೆ ಯಾವ ಭಾವನೆ ಉಕ್ಕುತ್ತದೆ ಅನ್ನೋದನ್ನು ನಾನು ಹೇಳಬೇಕಾಗಿಲ್ಲ. ನಮಸ್ತೆ.